Hi friends, welcome to my channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಥೈರಾಯ್ಡ್ ಥೈರಾಯ್ಡ್ ಬಗ್ಗೆ ಸಿಮ್ಟಮ್ಸು ಮತ್ತು ಯಾವ ಥರ ಓವರ್ಕಮ್ ಆಗ್ಬೋದು ಅಂತ ಅಂದ್ಬಿಟ್ಟು ಹೇಳ್ತೀನಿ. ಮತ್ತು ನಾನು ಯಾವ ಥರ ಥೈರಾಯ್ಡ್ ನಾನು ಯಾವ ಥರ ಥೈರಾಯ್ಡ್ ಪ್ರಾಬ್ಲಮಿಂದ ಸಫರ್ ಮಾಡ್ತಾ ಇದ್ದೆ ಮತ್ತು ನಾನು ಯಾವ ಥರ ಓವರ್ಕಮ್ ಆಗಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಇದೇ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಫ್ರೆಂಡ್ಸ್, ಥೈರಾಯ್ಡಲ್ಲಿ ಎರಡು ಟೈಪ್ ಇರುತ್ತೆ, ಹೈಪೋಥೈರಾಯ್ಡ್ ಮತ್ತು ಹೈಪರ್ ಥೈರಾಯ್ಡ್. ಹೈಪರ್ ಥೈರಾಯ್ಡ್ ಏನಪ್ಪ ಅಂದರೆ, ಕೆಲವೊಬ್ಬರು ವೇಟ್ ಲಾಸ್ ಮಾಡ್ಕೊತಾರೆ, ಥೈರಾಯ್ಡ್ ಬಂದಮೇಲೆ ವೇಟ್ ಲಾಸ್ ಆಗ್ತಾ ಇರ್ತಾರೆ, ತುಂಬ ಸಣ್ಣ ಆಗ್ತಿರ್ತಾರೆ. ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ನನಗಿದ್ದಿದ್ದು ಹೈಪೋಥೈರಾಯ್ಡ್, ಅದ್ರ ಬಗ್ಗೆ ಹೇಳ್ತೀನಿ. ಹೈಪೋಥೈರಾಯ್ಡ್ ಇರೋರಿಗೆ ಬೇಗನೆ ವೇಟ್ ಗೇನ್ ಆಗ್ತಾರೆ. ಮತ್ತು ಫಸ್ಟ್ ಮೇನ್ ಏನಪ್ಪ ಅಂದರೆ, ಥೈರಾಯ್ಡ್ ಇದೆ ಅಂತ ಅಂದ್ಬಿಟ್ಟು ಯಾವ ಥರ ತಿಳ್ಕೊಬೇಕು ಅಂದರೆ, ಮತ್ತು ಅದು ಸಿಮ್ಟಮ್ ಸ್ಟಾರ್ಟಿಂಗಲ್ಲಿ ಯಾವ ಥರ ಫಸ್ಟ್ ಸ್ಟೇಜಲ್ಲಿ ಇರುತ್ತೆ ಅಂತಂದರೆ ನಾನು ಹೇಳ್ತೀನಿ. ಫಸ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ತಲೆ ಸುತ್ತುವಂಥದ್ದು, ಲೇಸಿನೆಸ್ ಇರುತ್ತೆ, ಬೇಗ ಎದ್ದೇಳೋದಕ್ಕಾಗೋದಿಲ್ಲ, ಎದ್ದೇಳಬೇಕು ಅಂತ ಮನಸ್ಸು ಅನಿಸಿದ್ರು ಬಾಡಿ ಸಪೋರ್ಟ್ ಮಾಡ್ತಿರ್ಲಿಲ್ಲ, ಏನೋ ಒಂಥರ ನಿಶಕ್ತಿ ಆಗೋದು, ಆ ಥರ ಎಲ್ಲ ಇರುತ್ತೆ. ಮತ್ತು ಯಾವಾಗಲೂ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ, ನೀರು ಕುಡಿಬೇಕು ನೀರು ಕುಡಿಬೇಕು ಅನ್ನಿಸ್ತಿರುತ್ತೆ. ಮತ್ತು ಸೆಕೆಂಡ್ ಒಂದು ಬಂದು ಸ್ಕಿನ್ ತುಂಬಾ ಡ್ರೈ ಆಗ್ತಾ ಹೋಗ್ತಾ ಇರುತ್ತೆ. ಯಾವ ಥರ ಅಂದರೆ ಒಂಥರ ಬಿರುಕು ಬಿಡ್ತಾ ಇರುತ್ತೆ. ಚಳಿಗಾಲ ಅಲ್ಲ ಅಂದ್ರೂ ಕೂಡ ಒಂಥರ ಸ್ಕಿನ್ನೆಲ್ಲ ಒಂಥರ ರಫ್ ರಫ್ ಆಗೋದು, ಒಂಥರ ಒಟ್ಟು ಥರ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಥೈರಾಯ್ಡ್ ಇರೋರಿಗೆ ಬೇಗನೆ ವೇಟ್ ಗೇನ್ ಆಗಿಬಿಡ್ತಾರೆ. ಏನಾದರೂ ಒಂದು ಸ್ವಲ್ಪ ತಿಂದ್ರೂ ವೇಟ್ ಗೇನ್ ಆಗ್ತಾ ಇರ್ತಾರೆ, ಆಸೆ ಪಡೋಂಥದ್ದನ್ನ ತಿಂದರೆ ಸಾಕು ವೇಟ್ ಗೇನ್ ಆಗ್ತಿರ್ತಾರೆ. ಮತ್ತು ಅವರಿಗೆ ಒಂಥರ ಎಮೋಷ್ನಲಿ ತುಂಬ ಏನೋ ಲೋನ್ಲಿ ಫ್ಲೀ ಫೀಲ್ ಆಗ್ತಾ ಇರ್ತಾರೆ. ಯಾರಾದರೂ ಏನಾದರೂ ಅಂದ್ಬಿಟ್ರೆ ಅವ್ರ ಎಮೋಷನ್ಸ್ನ ತುಂಬ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಸೊ ಆ ಥರ ಪ್ರಾಬ್ಲಮ್ಸ್ ಇರುತ್ತೆ. ಮತ್ತು ತುಂಬಾ ಡಿಪ್ರೆಷನ್ಗೆ ಹೋಗ್ತಾರೆ, ಅದು ಆಗೋದಿಲ್ಲ, ಬಟ್ ಆದ್ರೂ ಡಿಪ್ರೆಷನ್ಗೆ ಹೋಗುವಂಥ ಚಾನ್ಸಸ್ ಇರುತ್ತೆ ಥೈರಾಯ್ಡ್ ಇರೋರಿಗೆ. ಯಾಕೆಂದರೆ ಇದನ್ನೆಲ್ಲ ನಾನು ಸಫರ್ ಮಾಡ್ಕೊಂಡು ಬಂದಿದ್ದೀನಿ. ಕೆಲವೊಂದು ಟಿಪ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರಾದರೂ ಏನಾದರೂ ನಿಮಗೆ ಎಮೋಷ್ನಲಿ ಬ್ಲ್ಯಾಕ್ಮೇಲ್ ಮಾಡ್ತಿದ್ದಾರೆ, ಇಲ್ಲ ಏನಾದರೂ ಹೇಳಬೇಕು ಅನ್ಸ್ಬಿಟ್ರೆ ಹೇಳ್ಬಿಡಿ. ತುಂಬ ಎಮೋಷನ್ನ ಕಂಟ್ರೋಲ್ ಮಾಡಿದ್ರೂ ಥೈರಾಯ್ಡ್ ಅಬ್ನಾರ್ಮಲ್ ಆಗುವಂಥ ಚಾನ್ಸಸ್ ಇರುತ್ತೆ. ನಾನು ಇತ್ತೀಚೆಗೆ ಓದ್ ಓದಿರೋಂಥದ್ದು ಮತ್ತು ರಿಸರ್ಚ್ ಮಾಡಿರೋಂಥದ್ದು ಪ್ರಕಾರ ಥೈರಾಯ್ಡ್ ಇರೋರಿಗೆ ಈ ಥರ ಎಲ್ಲ ಸಿಮ್ಟಮ್ಸ್ ಇರುತ್ತೆ. ಯಾರು ತುಂಬಾ ಎಮೋಷ್ನಲಿ ಕಂಟ್ರೋಲ್ ಮಾಡ್ತಾ ಇರ್ತಾರೆ, ಇದನ್ನ ಹೇಳಬೇಕು ಹೇಳಬೇಕು ಅನ್ಕೋತಾರೆ, ಬಟ್ ಭಯದಿಂದ ಮುಚ್ಚಿಟ್ಕೊತಾ ಇರ್ತಾರೆ. ಸೊ ಅದು ಏನಾಗುತ್ತೆ, ಈ ಥರ ನಮ್ಮ ಫೀಲಿಂಗ್ಸ್ನ ಯಾವ ಯಾವಾಗ ಕಂಟ್ರೋಲ್ ಮಾಡ್ತೀವೋ ಸ್ಟ್ರೆಸ್ ತುಂಬಾನೇ ಮೈಂಡಿಗೆ ಸ್ಟ್ರೆಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಥೈರಾಯ್ಡ್ ಹಾರ್ಮೋನ್ ಏನಿದೆ ಅದು ತುಂಬ ಕಮ್ಮಿ ಆಗ್ತಿರುತ್ತೆ ಬಾಡಿಲಿ. ಥೈರಾಯ್ಡ್ ಬಂದು ಇಲ್ಲಿ ಇರುತ್ತೆ ನಿಮಗೆ ಬಟರ್ಫ್ಲೈ ಶೇಪಲ್ಲಿ. ನೋಡಿ, ಮೈಂಡಿಗೆ ಸ್ಟ್ರೆಸ್ ಆದರೆ ಇಲ್ಲಿರುವಂಥ ಆರ್ಗನ್ನು ಏನು ಕರೆಕ್ಟಾಗಿ ವರ್ಕ್ ಮಾಡಬೇಕು, ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಆಗಲ್ಲ. ಅವಾಗ ನಿಮಗೆ ಥೈರಾಯ್ಡ್ ಹಾರ್ಮೋನಿಗೆ ಏನು ಬೇಕೋ ಅದನ್ನ ಮೆಡಿಸನ್ ಮುಖಾಂತರ, ಟ್ಯಾಬ್ಲೆಟ್ ಮುಖಾಂತರ ಕೊಡ್ತಾರೆ. ಸೊ ಅದಕ್ಕೆ ಹೇಳೋದು, ಇಲ್ಲಿ ಫ್ರೀ ಮಾಡಿಕೊಂಡ್ರೆ ನಮ್ಮ ಬಾಡಿ ಇರೋಂಥ ಎಷ್ಟೋ ಕಾಯಿಲೆಗಳು ಗುಣ ಮಾಡ್ಕೋಬೋದು. ಸೊ ಫಸ್ಟು ಮೆಂಟಲಿ ಏನಾದರೂ ನಿಮಗೆ ಏನಾದರೂ ಹೇಳಬೇಕು ಅನ್ನಿಸ್ತಿದೆ, ಇಲ್ಲ ತುಂಬ ಕೋಪ ಬರ್ತಾ ಇದೆ, ಅವ್ರು ಹೇಳೋವಂಥ ಮಾತು ನಿಮಗೆ ಇಷ್ಟ ಆಗ್ತಿಲ್ಲ ಅಂದರೆ ಪ್ಲೀಸ್ ಹೇಳ್ತಾ ಇದ್ದೀನಿ, ದಯವಿಟ್ಟು ಕಂಟ್ರೋಲ್ ಮಾಡೋಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ ಎಮೋಷನ್ಸ್ನ. ಅವ್ರ ಹತ್ರ ಹೇಳ್ಬಿಡಿ, ನಿಮಗೆ ಅದು ಬೈಬೇಕು ಅನ್ಸುತ್ತಾ ಆ ಟೈಮಲ್ಲಿ ನಿಮ್ಗೆ ಅನ್ನಿಸ್ತಿದ್ಯಾ ಹೇಳ್ಬಿಡಿ, ಹಿಂಗೆ ಹಿಂಗಾಗಿದೆ ನೀವು ಹಿಂಗೆ ಮಾತಾಡಬೇಡಿ ಅಂತ. ಆಮೇಲೆ ಒಂದು ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಿ, ನಾನು ಮಾತಾಡಿರೋಂಥ ಮಾತುಗಳು ಕರೆಕ್ಟಾಗಿದೆಯಾ, ಅವ್ರ ಕಡೆಯಿಂದನೂ ಏನಾದರೂ ತಪ್ಪಿದ್ಯಾ, ಅಥವಾ ನಾನೇನಾದ್ರು ತಪ್ಪು ಮಾಡಿದ್ದೀನಾ ಅಂತ ಅಂದ್ಬಿಟ್ಟು ಕೂತ್ಕೊಂಡು ಯೋಚನೆ ಮಾಡಿ. ಓ ಮತ್ತೆ ಇನ್ನೇನೇನು ಸಿಂಪ್ಟಮ್ಸ್ ಇರುತ್ತೆ ಅಂದರೆ, ಅವ್ರಿಗೆ ಏನೇ ವರ್ಕ್ ಮಾಡಿದ್ರು ಸುಸ್ತಾಗ್ತಾ ಇರುತ್ತೆ. ಎಷ್ಟು ವರ್ಕ್ ಮಾಡಿ ಎಷ್ಟು ಆ್ಯಕ್ಟಿವ್ ಆಗಿ ವರ್ಕ್ ಮಾಡಬೇಕು ಅಂತ ಅನ್ಕೋತಿರ್ತಾರೆ, ಒಂದು ಕೆಲಸ ಮಾಡೋದು ಮತ್ತೆ ಹೋಗಿ ಕೂತ್ಕೊಳ್ಳೋದು, ಒಂದು ಏನಾದರೂ ಅಟ್ಲೀಸ್ಟ್ ಏನೋ ಇಂಟ್ರೆಸ್ಟಿಂಗ್ ಆಗಿ ಮಾಡ್ತಿರ್ತಾರಪ್ಪ, ಆಗೋದಿಲ್ಲ, ತುಂಬ ಆ್ಯಕ್ಟಿವ್ನೆಸ್ ಅನ್ಸೋದೇ ಇಲ್ಲ, ತುಂಬ ಲೇಸಿನೆಸ್ ಲೇಸಿನೆಸ್ ಫೀಲ್ ಆಗ್ತಾ ಇರುತ್ತೆ. ಅಂಥವ್ರು ಕೂಡ ಒಂದ್ಸತಿ ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಥೈರಾಯ್ಡ್ ಟೆಸ್ಟ್ ಮಾಡಿಸೋದಕ್ಕೆ ನಾನು ನನ್ನ ಪ್ರಕಾರ ನಾನು ಮಾಡಿಸ್ತಾ ಇರ್ತೀನಿ ಅವಾಗ ಸಿಕ್ಸ್ ಮಂತ್ಸಿಗೆ ಒಂದ್ಸತಿ. ತ್ರೀ ಫಿಫ್ಟಿ ರುಪೀಸಿಂದ ಫೋರ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ನಮ್ಮ ಹೆಲ್ತಿಗಿಂತ ನಮ್ಮ ಬಾಡಿಗಿಂತ ಒಂದು ಸಿಕ್ಸ್ ಮಂತ್ಸಿಗೋಸ್ ಸಿಕ್ಸ್ ಮಂತ್ಸಿಗೆ ಒಂದ್ಸತಿ ಒಂದು ತ್ರೀ ಫಿಫ್ಟಿಂದ ಫೋರ್ ಹಂಡ್ರೆಡ್ ರುಪೀಸ್ ಖರ್ಚು ಮಾಡೋಂಥದ್ದು ದೊಡ್ಡದಲ್ಲ ಅಂತ ಅನ್ಕೊತೀನಿ. ಯಾಕೆಂದರೆ ನಾನು ಅವಾಗವಾಗ ಮಾಡಿಸ್ತಾ ಇರ್ತೀನಿ. ಯಾಕೆಂದರೆ ನಮ್ಮ ಹೆಲ್ತ್ ಚೆನ್ನಾಗಿದ್ರೆ, ನಾವು ಚೆನ್ನಾಗಿದ್ರೆ ನಮ್ಮ ಸರೌಂಡಿಂಗ್ಸ್ ಇರುವಂಥ ಜನನೂ ಚೆನ್ನಾಗಿರ್ತಾರೆ. ನಾವೇ ಚೆನ್ನಾಗಿಲ್ಲ, ನಾವೇ ಅರಳ್ತಾ ಇದ್ದೀವಿ, ನಾವೇ ಹಿಂಗಿದ್ದೀವಿ, ಅವ್ರು ಏನು ಹೇಳಿದ್ರು ನಮ್ಗೆ ಕೇಳಿಸ್ಕೊಳ್ಳೋಂಥ ಶಕ್ತಿ ಇಲ್ಲ, ನಾವು ಆ್ಯಕ್ಟಿವ್ ಆಗಿಲ್ಲ ಅಂದರೆ ಅವ್ರನ್ನೂ ನಮ್ಮ ಹಸ್ಬೆಂಡ್ ಆಗಲಿ, ಮತ್ತು ಮಕ್ಕಳಾಗಲಿ, ಮತ್ತು ನಮ್ಮ ಫ್ಯಾಮಿಲಿ ಅತ್ತೆ ಮಾವ ಆಗಲಿ, ಅಪ್ಪ ಅಮ್ಮನಾಗಲಿ ಅವ್ರು ರಿಸೀವ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಸೊ ಫಸ್ಟು ಏನಂದರೆ ಬಾಡಿ is important. ಅದಕ್ಕೋಸ್ಕರ ಅಟ್ಲೀಸ್ಟ್ ತ್ರೀ ಫಿಫ್ಟಿಂದ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ ರುಪೀಸ್ ಖರ್ಚು ಮಾಡೋಂಥದ್ದು ದೊಡ್ಡದಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಸುಸ್ತಾಗ್ತಾ ಇರುತ್ತೆ. ಮತ್ತು ತುಂಬ ಸಡನ್ನಾಗಿ ವೇಟ್ ಜಾಸ್ತಿ ಮಾಡ್ಕೊಂಡ್ಬಿಡ್ತಾರೆ, ಸಡನ್ಲಿ ವೇಟ್ ಜಾಸ್ತಿ ಆಗುತ್ತೆ. ಇವಾಗ ಒಂದು ನನ್ನ ಒಂದು ಐವತ್ತು ಐವತ್ತೈವತ್ತು ಕೆ ಜಿ ಇದ್ದೆ, ಇವಾಗ ಒಂದು ಟೂ ಮಂತ್ಸ್ ಬ್ಯಾಕು ಸಡನ್ನಾಗಿ ಒಂದು ಅರವತ್ತು ಕೆ ಜಿ ಆಗಿ ಆಗ್ಬಿಡ್ತೀನಿ, ಆ ಥರ ಚಾನ್ಸಸ್ ಇರುತ್ತೆ. ನೀವು ಅದನ್ನೆಲ್ಲ ಚೆಕ್ ಮಾಡ್ಕೊತಾ ಇರಬೇಕು. ಕೆಲವೊಂದು ನಿಮ್ಗೆ ಯಾವ ಥರ ಗೊತ್ತಾಗುತ್ತೆ ಅಂದರೆ ಹೋಗ್ಬಿಟ್ಟು ತೂಕನೇ ಚೆಕ್ ಮಾಡ್ಕೋಬೇಕು ಅಂಥದ್ದೇನೂ ಇಲ್ಲ. ನಾವು ಡೈಲಿ ವೇರ್ ಮಾಡೋವಂಥ ಬಟ್ಟೆ ಕೂಡ ನಮಗೆ ಟೈಟ್ ಆಗ್ತಾ ಇರುತ್ತೆ, ಅದನ್ನ ಚೆಕ್ ಮಾಡ್ಕೊಂಡ್ರು ಆಯಿತು. ಮತ್ತು ನೆಕ್ಸ್ಟ್ ಬಂದು ಯಾವಾಗ್ಲೂ ಏನೋ ಒಂಥರ ಕಳ್ಕೊಂಡಿರೋ ಥರ ಇರ್ತಾರೆ, ಅದನ್ನ ಅದನ್ನು ಎಲ್ಲ ಅಬ್ಸರ್ವ್ ಮಾಡ್ತಾ ಇರಿ ನೀವು. ಸೊ ಇದೆಲ್ಲ ಥೈರಾಯ್ಡ್ದು ಸ್ಟಾರ್ಟಿಂಗ್ ಸಿಂಪ್ಟಮ್ಸ್ ಆಗಿರುತ್ತೆ. ಮತ್ತು ನೀವು ನೀಟಾಗಿ ಕೇಳಿದ್ರೆ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಂಡ್ರೆ ಡಾಕ್ಟರ್ ತುಂಬ ಚೆನ್ನಾಗಿ ಹೇಳ್ತಾರೆ. ಬಟ್ ನಾನು ಯಾವುದೇ ಡಾಕ್ಟ್ರ್ ಅಲ್ಲ, ಬಟ್ ನನಗಾಗಿರೋವಂಥದ್ದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನನಗಾಗಿರುವಂಥ ಪ್ರಾಬ್ಲಮ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ನನಗೆ ನಾನು ಸ್ಟಾರ್ಟ್ ಮಾಡಿದಾಗ ನನಗೆ thyroid twenty five M G ಕೊಟ್ಟಿದ್ರು ಟ್ಯಾಬ್ಲೆಟ್ಸು. ಸೊ ನಾನೇನು ಮಾಡಿದೆ, ಕೆಲವೊಬ್ಬರಿಗೆ ಕೆಲವೊಂದು ಥರ ಬರುತ್ತೆ. ನನಗೆ ನನಗೆ ಹೇಳಿರ್ತಾರೆ ಡಾಕ್ಟ್ರು, ನನಗೆ ಸಜೆಸ್ಟ್ ಮಾಡಿರೋಂಥ ಅದನ್ನು ನಿಮ್ಮ ಹತ್ರ ಹೇಳ್ತೀನಿ. ಡಾಕ್ಟ್ರ್ ಏನಂತ ಹೇಳಿದ್ರೆ, ಕೆಲವೊಬ್ಬರಿಗೆ ತುಂಬ ಸ್ಟ್ರೆಸ್ಸಿಂದ ಥೈರಾಯ್ಡ್ ಬರುತ್ತೆ. ಸೆಕೆಂಡ್ ಒನ್ನು, ಇನ್ನು ಕೆಲವೊಬ್ಬರಿಗೆ ಫುಡ್ ಹ್ಯಾಬಿಟ್ಸ್ ಚೆನ್ನಾಗಿಲ್ಲ ಅಂದರೆ ಥೈರಾಯ್ಡ್ ಬರುತ್ತೆ ಅಂತ ಹೇಳಿದರು. ಸೊ ಮೇ ಬಿ ನನಗೆ ಎರಡೂ ಅಂತ ಅನ್ಕೊತೀನಿ. ಫುಡ್ ಹ್ಯಾಬಿಟ್ಸು ನಾನು ತುಂಬಾ ಯಾವಾಗಲೂ ನೀರು ಕುಡಿಯೋದು, ಹೊಟ್ಟೆ ಹಸಿದ್ರೆ ಊಟ ಮಾಡೋದು, ಇಲ್ಲ ಸರಿಯಾಗಿ ಊಟ ಮಾಡಿಬಿಡೋದು, ಇಲ್ಲ ಊಟ ಮಾಡದೇ ಇರೋದು, ಬರೀ ಉಪವಾಸ ಇರೋದು, ಇಂಥದನ್ನು ತುಂಬ ಮಾಡ್ತಾಯಿದ್ದೆ. ಮತ್ತು ತುಂಬಾ ಟೆನ್ಷನ್ ಮಾಡ್ಕೊತಾ ಇದ್ದೆ. ಕೆಲವೊಂದು ಚಿಕ್ಕ ಪುಟ್ಟ ವಿಷ ವಿಚಾರನ ತುಂಬಾ ಯೋಚನೆ ಮಾಡ್ತಾ ಇದ್ದೆ. ಒಂಥರ ಡಿಪ್ರೆಷನ್ಗೆ ಹೋಗ್ತಾ ಇದ್ದೆ. ಯಾವಾಗ್ಲೂ ಅಷ್ಟೇ, ಯಾರಾದರೂ ಏನಾದರೂ ಹೇಳಿಬಿಟ್ರೆ, ನನ್ನ ಹಿಂದೆ ಹೇಳಿಬಿಟ್ರೆ, ಅದು ನನಗೆ ಗೊತ್ತಾಯಿತು ಅಂದರೆ ತುಂಬಾ ಡಿಪ್ರೆಷನ್ ಹೋಗ್ತಾಯಿದ್ದೆ. ಯಾವಾಗಲೇ ಆಗಲಿ ಒಂದನ್ನು ಯೋಚನೆ, ಒಂದನ್ನು ತಿಳ್ಕೊಳ್ಳಿ, ಯಾರೇ ನಿಮ್ಮ ಬಗ್ಗೆ ಹಿಂದೆ ಮಾತಾಡ್ತಿದ್ದಾರೆ ನೀವು ತಲೆ ಕೆಡಿಸ್ಕೋಬೇಡಿ. ಬೊಗಳೋ ನಾಯಿ ಕಚ್ಚಲ್ಲ. ಮತ್ತು ಇನ್ನೊಂದು ಗಾದೆ ಮಾತಿದೆ, ನಾಯಿ ಬೊಗಳಿದ್ರೆ
ಭೂಲೋಕ ಹಾಳಾಗೋದಿಲ್ಲ.
ಅಂತ. ಅದನ್ನು ತಲೆಗೆ ಹಾಕೊಳ್ಳಿ ಯಾವಾಗಲೂ. ನಾನು ಅದನ್ನು ಫಸ್ಟ್ ಸ್ಟಾರ್ಟಿಗೆಲ್ಲ ನಾನು ತುಂಬಾ ತಲೆಗೆ ತೊಗೊತಾ ಇದ್ದೆ. ಆಮೇಲೆ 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 ಬರ್ತಾ ಬರ್ತಾ ಅದನ್ನೆಲ್ಲ ಓವರ್ಕಮ್ ಮಾಡ್ಕೊಂಡು ಬಂದೆ. ಫಸ್ಟು ನಾನು ಇಂಪಾರ್ಟೆಂಟ್, ನನ್ನ ಬಾಡಿ ಇಂಪಾರ್ಟೆಂಟ್, ನನ್ನ ಬಾಡಿ ಚೆನ್ನಾಗಾದರೆ ನನ್ನ ಜೊತೆಲೆಲ್ಲ ಚೆನ್ನಾಗಿ ಇಟ್ಕೊತೀನಿ, ಅದನ್ನು ಕಲ್ತ್ಕೊತಾ ಬಂದೆ. ಸೊ ಇದೆಲ್ಲ ಸಿಂಪ್ಟಮ್ಸ್ ಆಯಿತು. ನಾನು ನನಗೆ ಸ್ಟಾರ್ಟಿಂಗ್ ಥೈರಾಯ್ಡ್ ಬಂದಾಗ ಡಾಕ್ಟರ್ ನಂಗೆ ಸಜೆಸ್ಟ್ ಮಾಡಿದ್ದು twenty five twenty five M G suggest ಮಾಡಿದ್ರು. So twenty five M G suggest ಮಾಡಿದ್ಮೇಲೆ ನಾನು twenty five M G tablets ತೊಗೊತಾ ಇದ್ರು ಕೂಡ ನನಗೆ ವೆಯ್ಟ್ ಲಾಸ್ ಆಗ್ತಾ ಇರಲಿಲ್ಲ. ವೆಯ್ಟ್ ಸ್ಟ್ರಕ್ ಆಗಿಬಿಟ್ಟಿತ್ತು. ನಾನು ಸಡನ್ಲಿ ಎಷ್ಟು ಒಂದು ಫಿಫ್ಟಿ ಫೈವ್ ಕೆ ಜಿ ಇದ್ದವಳು ಸಿಕ್ಸ್ಟಿ ಒನ್ ಕೆ ಜಿಗೆ ಆಗಿಬಿಟ್ಟೆ. ಒಂದು ತ್ರೀ ಮಂತ್ಸಿಗೆ ಸಿಕ್ಸ್ಟಿ ಒನ್ ಕೆ ಜಿ ಆದೆ. ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಳಿ, ತ್ರೀ ಮಂತ್ಸಿಗೆ ಆರು ಕೆ ಜಿ ಜಾಸ್ತಿ ಆಗಿದ್ದೀನಿ. ಹಾಗೆ ನಾನು ಥೈರಾಯ್ಡ್ ಏನಾದ್ರು ಟೆಸ್ಟ್ ಮಾಡಿಸಿರ್ಲಿಲ್ಲ ಅಂದರೆ ಇನ್ನೂ ಜಾಸ್ತಿ ಆಗ್ತಿದೆ. ಆ ಸಿಕ್ಸ್ಟಿ ಒನ್ ಕೆ ಜಿನ ನಾನು ಫಿಫ್ಟಿ ಏಯ್ಟ್ ಕೆ ಜಿ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟಪಡ್ತಾ ಇದ್ದೆ. ಬೆಳಗ್ಗೆ ಎದ್ದು ಬಿಸಿನೀರು ಕುಡಿತಿದ್ದೆ. ಬಿಸಿನೀರು ಕುಡಿದ್ರೂ ನನ್ನ ಕಾನ್ಸ್ಟಿಪೇಷನ್ ಸರಿ ಹೋಗ್ತಿರ್ಲಿಲ್ಲ. ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ಕುಡಿಯೋದು ಅದೆಲ್ಲ ಮಾಡ್ತಿದ್ದೆ. ಬಟ್ ಆದರೂ ನನಗೆ ಕಮ್ಮಿ ಆಗ್ತಿರ್ಲಿಲ್ಲ. ಬಟ್ ನಾನು ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದೆ. ಫಸ್ಟು ಏನಪ್ಪ ಅಂದರೆ ಮೆಡಿಟೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೆಡಿಟೇಷನ್ ಒಂದು ಐದು ನಿಮಿಷ ಕೂತ್ಕೊಂಡು ಧ್ಯಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕೆಲವೊಬ್ಬರಿಗೆ ಐದು ನಿಮಿಷವರೆಗೂ ಕೂತ್ಕೊಂಡು ಧ್ಯಾನ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನನಗೂ ಸ್ಟಾರ್ಟಿಂಗಲ್ಲಿ ಕಷ್ಟ ಆಗ್ತಿತ್ತು. ಬಟ್ ನಾನು ಯಾವ ಥರ ಟಿಪ್ನ ಫಾಲೋ ಮಾಡಿದೆ ಅಂದರೆ, ಒಂದು ಕ್ಯಾಂಡ್ಲ್ ಹಚ್ಕೊಂಡು ಕೂತ್ಕೊಳ್ಳೋದು, ಕ್ಯಾಂಡಲ್ನ ಹಚ್ಕೊಂಡು ಹಂಗೇ ನೋಡ್ತಾ ಕೂತ್ಕೊಳ್ಳೋದು. ಅವಾಗ ನಮ್ಮ ಕಾನ್ಸಂಟ್ರೇಷನ್ ಎಲ್ಲ ಬರೀ ನಮ್ಮ ಏನಿದೆ ನಮ್ಮ ಉಸಿರಾಡೋಂಥದ್ದು ಮಾತ್ರ ಇರುತ್ತೆ, ಮತ್ತು ಆ ಕ್ಯಾಂಡ್ಲ್ ಮೇಲೆ ಮಾತ್ರ ಇರುತ್ತೆ. ಒಂದು ಆ ಥರ ಟಿಪ್ ಸ್ಟಾರ್ಟ್ ಮಾಡಿದೆ. ಮತ್ತು ನನಗದು ಸ್ವಲ್ಪ ದಿವಸ ಆದಮೇಲೆ ಓ ಮತ್ತೆ ಈ ಕ್ಯಾಂಡ್ಲೆಲ್ಲ ಹಚ್ಕೊಂಡೇ ಕುತ್ಕೋಬೇಕಾ ಅಂತ ಅಂದ್ಬಿಟ್ಟು ದೇವ್ರದ್ದು ಜಪ ಮಾಡ್ತಾ ಇದ್ದೆ. ದೇವ್ರದ್ದು ಯಾವ್ದಾದ್ರು ಅಟ್ಲೀಸ್ಟು ಒಂದು ಮಂತ್ರನೋ ಇಲ್ಲ ಯಾವುದಾದ್ರೂ ಒಂದು ನಾವು ಜಪ ಮಾಡ್ಬೋದು. ಇಲ್ಲ ನೀವು ಪ್ರೇಯರ್ ಮಾಡ್ತೀರಾ, ಪ್ರೇಯರ್ ಮಾಡ್ಬೇಕಾದ್ರೆ ಇವಾಗ ಕೆಲವೊಬ್ರು ಕ್ರಿಶ್ಚಿಯನ್ಸ್ನ ಪ್ರೇಯರ್ ಮಾಡ್ತಾರೆ, ಕೆಲವು ಕೆಲವೊಬ್ರು ಈ ಮುಸ್ಲಿಮ್ಸ್ ಎಲ್ಲ ಕುರಾನ್ ಓದ್ತಾ ಇರ್ತಾರೆ. ನಿಮ್ಗೆ ಯಾವ್ದು ದೇವ್ರು, ನಿಮ್ ರಿಲಿಜಿಯನ್ ದೇವ್ರನ್ನ ನೀವು ನೆನ್ಸ್ಕೊಂಡು ಒಂದ್ ಐದು ನಿಮಿಷ ಭಕ್ತಿಯಿಂದ ಕಣ್ ಮುಚ್ಕೊಂಡು ಪ್ರಾರ್ಥನೆ ಮಾಡ್ತಾ ಇರಿ. ಆ ಪ್ರಾರ್ಥನೆ ಮಾಡ್ಬೇಕಾದ್ರೆ ನೀವು ಉಸಿರಾಡೋಂಥದ್ದನ್ನ ಆ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೇಕು. ಹಾಗೆ ಮಾಡಿದ್ರು ಕೂಡ ನಿಮಗೆ ಮೆಡಿಟೇಷನ್ ಅಷ್ಟೇ ಪವರ್ ಇರುತ್ತೆ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ಅಲೋಮ್ ವಿಲೋಮ್ ಮಾಡ್ತಾ ಇದ್ದೆ. ಅಲೋಮ್ ಅಂದ್ರೆ ಒಂದ್ ಮೂಗಲ್ಲಿ ಉಸಿರು ತಗೊಂಡು ಮೂಗಲ್ಲಿ ಉಸಿರು ಬಿಡೋದು, ಅದ್ ಅದನ್ನ ತುಂಬಾ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಸೊ ಅದನ್ನ ಮಾಡಿದ್ಮೇಲೆ ಒಂದ್ ಸ್ವಲ್ಪ ನನಗೆ ಮೈಂಡ್ ಫ್ರೀ ಅನ್ಸಕ್ ಸ್ಟಾರ್ಟ್ ಆಯ್ತು, ಸ್ಟ್ರೆಸ್ ಫ್ರೀ ಅನಿಸ್ತಾ ಇತ್ತು, ಏನೋ ಕೆಟ್ಟ ಯೋಚನೆಗಳು ಬರ್ತಾ ಇರ್ಲಿಲ್ಲ, ಪಾಸಿಟಿವ್ ಆಗಿರ್ತಿದ್ದೆ. ಆ ಮತ್ತೆ ಅದಾದ್ಮೇಲೆ ಹೆಲ್ದಿ ಡಯಟ್ನ ಫಾಲೋ ಮಾಡ್ತಾ ಇದ್ದೆ. ಹೆಲ್ತಿ ಡಯಟ್ ಯಾವ ತರ ಮಾಡ್ತಾ ಇದ್ದೆ ಅಂದ್ರೆ ಟೈಮಿಗೆ ಕರೆಕ್ಟಾಗಿ ಫಸ್ಟ್ ಮಾಡ್ತಾ ಇದ್ದೆ, ಟೈಮಿಗೆ ಕರೆಕ್ಟಾಗಿ ಊಟ ಮಾಡ್ತಿದ್ದೆ, ಕರೆಕ್ಟ್ ಟೈಮಿಗೆ ಕರೆಕ್ಟಾಗಿ ನಿದ್ದೆ ಮಾಡ್ತಾ ಇದ್ದೆ. ಎಂಟು ಅವರ್ ಏನ್ ನಿದ್ದೆ ಮಾಡ್ಬೇಕು ಮಾಡ್ತಾ ಇದ್ದೆ. ಕೆಲವೊಬ್ರಿಗೆ ಸಿಕ್ಸ್ ಅವರ್ಸ್ ಅಷ್ಟೇ ನಿದ್ದೆ ಮಾಡೋಕ್ ಆಗ್ತಿರುತ್ತೆ, ಬಟ್ ಅದನ್ನು ಕೂಡ ನೀವೇನ್ ನಿದ್ದೆ ಮಾಡಿದ್ರೆ ಕ್ವಾಲಿಟಿ ಸ್ಲೀಪ್ನ ನಿದ್ದೆ ಮಾಡ್ಬೇಕು. ಕ್ವಾಲಿಟಿ ಸ್ಲೀಪ್ ಅಂದ್ರೆ ಒಂದ್ಸತಿ ಹಿಂಗ್ ಮಲ್ಕೊಂಡ್ರೆ ಒಂದು ಆರ್ ಅವರೇ ಆಗ್ಲಿ ಏಳು ಅವರೇ ಆಗ್ಲಿ ನೀವ್ ಏನ್ ಎದ್ದೇಳ್ತೀರೋ ಮಧ್ಯದಲ್ಲಿ ಡಿಸ್ಟರ್ಬೆನ್ಸ್ ಆಗ್ಬಾರ್ದು ಅಂತ ನಿದ್ದೆನ ಚೆನ್ನಾಗ್ ಮಾಡ್ಬೇಕು. ಅವಾಗ ಬಾಡಿ ನೀವು ಹೇಳ್ದಂತ ಮಾತು ಕೇಳುತ್ತೆ, ಓಕೆನಾ? ಮತ್ತೆ ಅದಾದ್ಮೇಲೆ ಆ ನಾನು ಹೆಲ್ದಿ ಡಯಟಲ್ಲಿ ಕೆಲವೊಂದನ್ನ ಯೂಸ್ ಮಾಡ್ತಿರ್ಲಿಲ್ಲ. ಕ್ಯಾಬೇಜ್ನ ತುಂಬ ನನಗೆ ಹೇಳಿದಂಥ ಡಾಕ್ಟ್ರು ಕ್ಯಾಬೇಜ್ ತಿನ್ನಬಾರ್ದು, ಮತ್ತು ಗ್ರೌಂಡ್ ನಟ್ಸ್, ಗ್ರೌಂಡ್ ನಟ್ಸ್ ಅಂದರೆ ಕಡಲೆ ಬೀಜ, ಕಡಲೆಕಾಯಿ ಎಣ್ಣೆ, ಅದನ್ನು ಜಾಸ್ತಿ ಬಳಸಬೇಡಿ ಅಂತ ಹೇಳಿದರು. ಮತ್ತು ಕ್ಯಾಬೇಜ್ನ ತಿನ್ಬೋದು, ಬಟ್ ತುಂಬ ಓವರ್ ಕುಕ್ ಮಾಡಿ ತಿನ್ನಿ ಅಂತ, ತುಂಬ ಚೆನ್ನಾಗಿ ಬೇಯಿಸಿ ತಿನ್ನಿ ಅಂತ ಹೇಳಿದರು. ಅದೆರಡು ನಾನು ತುಂಬಾ ಅವಾಯ್ಡ್ ಮಾಡ್ತಿದ್ದೆ, ಯೂಸ್ ಮಾಡ್ತಿರ್ಲಿಲ್ಲ. ಕಡಲೆ ಬೀಜ ಆಲ್ಮೋಸ್ಟ್ ಅಲ್ಲಿ ನನಗೇನಾದ್ರು ಚಿತ್ರಾನ್ನದಲ್ಲಿ ಹಾಕಿದ್ರು ಕೂಡ, ಜಾಸ್ತಿ ಹಾಕಿದ್ರು ಕೂಡ ಸಿಕ್ಕಿದ್ರೆ ನಮ್ಮ ಮನೆಯವ್ರಿಗೋ ಇಲ್ಲಾಂದರೆ ನನ್ನ ಜೊತೆಲಿ ಯಾರಾದರೂ ಇದ್ದರೆ ಅವ್ರಿಗೆ ಫಸ್ಟೇ ತೆಗ್ದು ಹಾಕ್ಬಿಟ್ಟು ಸ್ವಲ್ಪ ಮಾತ್ರ ಒಂದೆರಡೋ ಮೂರೋ ತಿಂತಿದ್ದೆ ಅಷ್ಟೇ, ತುಂಬ ಓವರಾಗಿ ತಿಂತಾ ಇರಲಿಲ್ಲ. ಮತ್ತು ಇನ್ನು ಇನ್ನೊಂದನ್ನ ಯೂಸ್ ಮಾಡ್ತಾಯಿದ್ದೆ, ಬ್ರೆಜಿಲ್ ನಟ್ಸ್ ಅಂತ ಸಿಗುತ್ತೆ, ಬ್ರೆಜಿಲ್ ನಟ್ಸ್ನ ಯೂಸ್ ಮಾಡ್ತಾಯಿದ್ದೆ. ಅದು ತುಂಬ ಕಾಸ್ಟ್ಲಿ ಇದೆ, ಎಷ್ಟು ಒಂದು ಹಂಡ್ರೆಡ್ ಗ್ರಾಮಿಗೆ two fif two forty rupees ಏನೋ ಬರುತ್ತೆ. ಅದು ಒಂದು ತುಂಬ ದೊಡ್ಡ ದೊಡ್ಡ ಇಷ್ಟಿಷ್ಟು ದೊಡ್ಡ ದೊಡ್ಡ ಇರುತ್ತೆ, ಒಂದು ಐದರಿಂದ ಆರೇನೋ ಸಿಗುತ್ತೆ ಅಷ್ಟೇ. ಅದನ್ನೇ ನಾನು ಯೂಸ್ ಮಾಡ್ತಾಯಿದ್ದೆ. ಅದನ್ನು ಯೂಸ್ ಮಾಡಿದೆ ಸ್ವಲ್ಪ ದಿವಸ. ಅದಾದಮೇಲೆ ಹೇರ್ ನನಗೆ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ನನ್ನ ಹೇರ್ ತುಂಬಾ ಡ್ರೈ ಆಗ್ತಾಯಿತ್ತು. ನನ್ನ ಥೈರಾಯ್ಡ್ ಇದ್ದಾಗ ಡ್ರೈ ಆಗೋದು, ತುಂಬ ಒರ್ಟು ಒರ್ಟು ಆಗೋದು, ಇದೆಲ್ಲ ಆಗ್ತಿತ್ತು. ತುಂಬ ಕೂದಲು ಉದುರ್ತಾ ಇತ್ತು. ನಾನು ಆ ಕೂದಲು ಉದುರೋದಕ್ಕೇ ಫಸ್ಟ್ ನಾನು ಹೋಗ್ಬಿಟ್ಟು ಹಾಸ್ಪಿಟಲ್ ಚೆಕ್ ಮಾಡಿಸಿದಾಗ ಅವ್ರು ಇಲ್ಲ ನೀವು ಥೈರಾಯ್ಡ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ರು. ಆವಾಗಲೇ ನಾನು ಥೈರಾಯ್ಡ್ ಟೆಸ್ಟ್ ಮಾಡಿಸಿದೆ, ಆವಾಗಲೇ ಗೊತ್ತಾಗಿದ್ದು ನನ್ನ ಥೈರಾಯ್ಡ್ ಇದೆ ಅಂತ ಹೇಳಿ. ಮತ್ತು ನಮ್ಗೆ ಇಲ್ಲಿ ಥೈರಾಯ್ಡ್ ಭಾಗನ ಜಾಸ್ತಿ ಥೈರಾಯ್ಡ್ನ ಬಿಟ್ಬಿಟ್ರೆ ಇಲ್ಲಿ ಏನಿದೆ ಈ ಥೈರಾಯ್ಡ್ ಇದು ಭಾಗ ಇದೆಯಲ್ಲ, ಇದು ಸ್ವೆಲ್ ಆಗಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅದು ನಾವು ಅಬ್ಸರ್ವ್ ಮಾಡ್ಕೊತಾ ಇರಬೇಕು. ಕೆಲವೊಬ್ರಿಗೆ ಗೊತ್ತಾಗೋದು, ಕೆಲವೊಬ್ರಿಗೆ ಗೊತ್ತಾಗೋದಿಲ್ಲ.
ಒಂದ್ಸತಿ ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಗೊತ್ತಾಗುತ್ತೆ. ಮತ್ತು ನೀರನ್ನ ತುಂಬ ಚೆನ್ನಾಗಿ ಕುಡಿಬೇಕು ಅಂತ ಹೇಳಿದರು. ನಾನು ಡೈಲಿ ಏನಂದ್ರು ನೀವು ಎಂಟರಿಂದ ಹತ್ತು ಗ್ಲಾಸ್ ನೀರು ಕುಡಿಬೇಕು ಅಂತ ಹೇಳ್ತೀನಿ. ನಾನು ಊಟ ಮಾಡಿದಾಗ ಒಂದ್ಸತಿ ಕುಡಿತಾ ಇದ್ದೆ, ಇಲ್ಲ ಟಿಫನ್ ಮಾಡಿದ್ರೆ ಕುಡಿತಿದ್ದೆ, ಇಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ನೀರಂತೂ ಕಂಪಲ್ಸರಿ ಕುಡಿತಾ ಇದ್ದೆ, ಇಲ್ಲ ನೈಟ್ ಮಲಗಬೇಕಾದ್ರೆ ನೀರು ಕುಡಿಯೋದು. ನೀರು ತುಂಬಾ ಕಮ್ಮಿ ಕುಡಿತಾ ಇದ್ದೆ ನಾನು. ಸೊ ಇದೆಲ್ಲ ನಾನು ಮಿಸ್ಟೇಕ್, ಏನೇ ಮಿಸ್ಟೇಕ್ ಮಾಡ್ತಿದ್ದೆ ಅದೆಲ್ಲ ಮಿಸ್ಟೇಕ್ ಕಡೆಯಿಂದ ಕಮ್ಮಿ ಮಾಡ್ಕೊಂಬಂದೆ. ಮತ್ತು ವಾಕ್ ಮಾಡ್ತಾ ಇದ್ದೆ ಚೆನ್ನಾಗಿ. ಊಟವಾಗಿದ ತಕ್ಷಣ ವಾಕ್ ಮಾಡೋದು, ಟಿಫನ್ ಆಗಿದ ತಕ್ಷಣ ಒಂದು ಒಂದು ಅಟ್ಲೀಸ್ಟ್ ಒಂದು fifteen to twenty minutes walk ಮಾಡೋದು. ನಾ ಇವಾಗ ನಾವು ಟಿಫನ್ ಮಾಡಿದ ತಕ್ಷಣ ಕೂತಿದ ತಕ್ಷಣ ಲೇಸಿನೆಸ್ ಫೀಲ್ ಆಗ್ತಾಯಿತ್ತು. ಅವಾಗ ನಾನು ಏನು ಮಾಡ್ತಿದ್ದೆ, ಇವಾಗ ಟಿಫನ್ ಮಾಡಿಬಿಟ್ಟಿದ್ದೀನಿ, ಇವಾಗ ತೊಗೊಂಡೋಗಿ ತಟ್ಟೆ ತೊಳೆಯೋದು, ತಟ್ಟೆ ತೊಳೆದು ಬಿಡೋದು, ಇಲ್ಲ ಏನಾದರೂ ಬಟ್ಟೆ ಮರ್ಚಿಡೋದಾದ್ರೆ ಬಟ್ಟೆ ಮರ್ಚಿಡೋದು, ಅದೆಲ್ಲ ಮಾಡ್ತಿದ್ದೆ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಾನು ವಾಕ್ ಆಗ್ತಿದ್ದೆ, ನಾನು ವರ್ಕ್ ಆಗ್ತಾಯಿತ್ತು, ಎರಡು ವರ್ಕು ಕಂಪ್ಲೀಟ್ ಆಗ್ತಿತ್ತು, ನಾನು ವಾಕ್ ಕೂಡ ಮಾಡ್ತಾ ಇದ್ನಲ್ಲ. ಸೊ ನನಗೆ ಮೇಂಟೈನ್ ಆಗ್ತಿತ್ತು. ಹಾ ಹಾಗೆ ಮಾಡಿದ್ರಿಂದ ಒಂದು ತಿಂಗಳಲ್ಲಿ ಒಂದು ಕೆ ಜಿ ವೆಯ್ಟ್ ಲಾಸ್ ಆದೆ. ಆ ಒಂದು ಕೆ ಜಿ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬಾ ಸರ್ಕಸ್ ಮಾಡಿದ್ದೀನಿ. ಬೇಕಾದ್ರೆ ಟೆಸ್ಟ್ ಮಾಡಿ, ಥೈರಾಯ್ಡ್ ಇರೋರಿಗೆ ಬೇಗ ವೆಯ್ಟ್ ಲಾಸ್ ಆಗೋದಿಲ್ಲ. ನೀವು ಎಷ್ಟೇ ಎಕ್ಸಸೈಸ್ ಮಾಡಿದ್ರು ಕೂಡ ಬೇಗ ವೆಯ್ಟ್ ಲಾಸ್ ಆಗೋದಿಲ್ಲ, ನಿಧಾನಕ್ಕೆ ವೆಯ್ಟ್ ಲಾಸ್ ಆಗೋದು. ಬಟ್ ಅದನ್ನು ಬಿಡಬಾರ್ದು, ಕಂಟಿನ್ಯೂ ಕಂಟಿನ್ಯೂ ಮಾಡ್ತಾನೆ ಇರಬೇಕು. ಓ ನಾನೇನು ಇವತ್ತು ಸಡನ್ನಾಗಿ ಒಂದು ಕೆ ಜಿ ವೆಯ್ಟ್ ಲಾಸ್ ಆಗ್ಬಿಡ್ತೀನಿ ಒಂದೆರಡು ದಿವಸಕ್ಕೆ, ನಾನು ವೆಯ್ಟ್ ಲಾಸ್ ಆಗಿಬಿಟ್ಟೆ ಅಂತಲೂ ಬಿಡಬಾರ್ದು. ಮಾಡ್ತಾ ಇದ್ರೆ ಮಾಡ್ತಾ ಇದ್ರೆ ಥೈರಾಯ್ಡನ್ನು ನಾರ್ಮಲ್ ಮಾಡ್ಕೋಬೇಕಾದ್ರೆ ಫಸ್ಟ್ ನಮ್ಮ ಬಾಡಿ ವೆಯ್ಟ್ನ ಕರೆಕ್ಟ್ ಮಾಡ್ಕೊಳ್ತಾ ಬರಬೇಕು. ಸೊ ಹೀಗೆ ಮಾಡೋದ್ರಿಂದ ಬೇಗ ನಿಮಗೆ ಥೈರಾಯ್ಡ್ ಏನಿದೆಯೋ ಅದರಿಂದ ಓವರ್ಕಮ್ ಆದ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಏನು ಹೇಳಿದೆ ನಿಮಗೆ ಟ್ವೆಂಟಿ ಫೈವ್ ಎಮ್ ಜಿ ಟ್ಯಾಬ್ಲೆಟ್ಸ್ನ ಯೂಸ್ ಮಾಡ್ತಿದ್ದೆ ಅಂತಂದಲ್ಲ. ಸೊ ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ನನ್ನ ಮತ್ತೆ ನಾನು ಒಂದು ತ್ರೀ ಮ ಒಂದು ಸಿಕ್ಸ್ ಮಂತ್ಸ್ ಬಿಟ್ಕೊಂಡು ಒಂದು ಹತ್ತತ್ರ ಒಂದು ವರ್ಷ ನಾನು ಈ ಥರ ಎಲ್ಲ ಫಾಲೋ ಮಾಡಿಕೊಂಡು ಒಂದು ನಾಲ್ಕರಿಂದ ಐದು ಕೆ ಜಿ, ನಾನು ಫಸ್ಟ್ ಏನು ಫಿಫ್ಟಿ ಫೈವ್ ಕೆ ಜಿ ಇದೆ, ಐವತ್ತಾರು ಕೆ ಜಿ ಬಂದೆ. ಬಂದಮೇಲೆ ಹೋಗಿ ಥೈರಾಯ್ಡ್ ಟೆಸ್ಟ್ ಮಾಡಿಸಿದಾಗ ನಾರ್ಮಲ್ ಇತ್ತು ಅಂತ ಹೇಳಿದ್ರು ಡಾಕ್ಟರ್. ಮತ್ತು ನಾನು ಹೋಗ್ಬಿಟ್ಟು ಡಾಕ್ಟರ್ ಕೇಳಿದೆ, ಸರ್ ಇವಾಗ ನಾನು ಟ್ಯಾಬ್ಲೆಟ್ ಸ್ಟಾಪ್ ಮಾಡ್ಬೋದಾ ಅಂತ. ಅವಾಗ ಅವ್ರು ಹೇಳಿದ್ರು, ಓಕೆ ನೀವು ಸ್ಟಾಪ್ ಮಾಡಿ, ನಿಮ್ದು ಏನಿದೆ ಇದು ಥೈರಾಯ್ಡ್ದು ನಾರ್ಮಲ್ ಆಗ್ತಾ ಬರ್ತಾ ಇದೆ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿದೆ. ಬಟ್ ಹೇಳ್ತೀನಿ, ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ಯಾವತ್ತೇ ಆಗಲಿ ಥೈರಾಯ್ಡ್ ಟ್ಯಾಬ್ಲೆಟ್ನ ಸ್ಟಾಪ್ ಮಾಡ್ತಿದ್ದೀನಿ, ಯಾವುದಾದ್ರೂ ಟ್ಯಾಬ್ಲೆಟ್ಸ್ನ ಸ್ಟಾಪ್ ಮಾಡಬೇಕು ಅಂತಂದರೆ ಫಸ್ಟು ನಿಮ್ಮ ಡಾಕ್ಟರ್ ಸಜೆಷನ್ನ ಕೇಳಿ ಸ್ಟಾಪ್ ಮಾಡಿ. ಸೊ ಥೈರಾಯ್ಡ್ನ ಸ್ಟಾಪ್ ಮಾ ಅವ್ರು ನನಗೆ ಏನು ಹೇಳಿದ್ರು, ಸ್ಟಾಪ್ ಮಾಡಿ ಅಂತ ಹೇಳಿದ್ರು, ಸ್ಟಾಪ್ ಮಾಡಿದೆ ನಾನು. ಸೊ ಸ್ಟಾಪ್ ಮಾಡಿದ್ದು ಒಂದು ಮಂತಿಗೆ ನಾನು ಪ್ರೆಗ್ನೆಂಟ್ ಆದೆ. ನನಗೆ ಕನ್ಸೀವ್ ಆಗೋದಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೆ. ನಂಗೆ ಥೈರಾಯ್ಡ್ ಇರೋದ್ರಿಂದ ನಾನು ಮೇ ಬಿ ಕನ್ಸೀವ್ ಆಗ್ತಿರ್ಲಿಲ್ಲ ಅನಿಸುತ್ತೆ. ಅದನ್ನು ನಾನು ಏನು ಓವರ್ಕಮ್ ಮಾಡಿಕೊಂಡೆ, ಥೈರಾಯ್ಡಿಂದ ಆಚೆ ಬಂದೆ. ಒನ್ ಮಂತ್ ಅಷ್ಟೊತ್ತಿಗೆ ನಾನು ಪ್ರೆಗ್ನೆಂಟ್ ಆದೆ. ಪ್ರೆಗ್ನೆಂಟ್ ಆದಮೇಲೆ ಥೈರಾಯ್ಡ್ ಟ್ಯಾಬ್ಲೆಟ್ನ ಸ್ಟಾಪ್ ಮಾಡಿ ಅಂತ ಹೇಳಿದರು, ಸ್ಟಾಪ್ ಮಾಡಿದ್ದೆ. ಫಿಫ್ತ್ ಮಂತಲ್ಲಿ ನನಗೆ ಪ್ರೆಗ್ನೆನ್ಸಿಲಿ ಒಂದು zero point five zero point five M M M ಅಷ್ಟು, ಅದೇನು ನಾರ್ಮಲಾಗಿ ಟೂ ಪಾಯಿಂಟ್ ಸಮಥಿಂಗ್ ಏನೋ ಇರಬೇಕಿತ್ತು, ಅಂದರೆ ತ್ರೀ ಸಮಥಿಂಗ್ ಆಗಿತ್ತು. ಅವಾಗ ಅವ್ರು ಹೇಳಿದ್ರು ತ್ರೀ ಒಳಗಡೆ ಬಿಲೋ ಇರಬೇಕು, ಟೂ ಪಾಯಿಂಟ್ ಫೈವ್ ಸಮಥಿಂಗಿಂತ ಒಳಗಡೆ ಬಿಲೋ ಇದ್ದರೆ ನೀವು ಥೈರಾಯ್ಡ್ ಟ್ಯಾಬ್ಲೆಟ್ ಸ್ಟಾಪ್ ಮಾಡಿದರೆ ಚೆನ್ನಾಗಿರ್ತಿತ್ತು, ಬಟ್ ನಿಮಗೆ ಥೈರಾಯ್ಡ್ ಇದ್ದಂಗಿದೆ, ಸೊ ನೀವು ಮತ್ತೆ ಕಂಟಿನ್ಯೂ ಮಾಡಿ ಅಂತ ಹೇಳ್ಬಿಟ್ಟು ನಾನೇನು twenty five M G starting tablet ತೊಗೊತಿದ್ದೆ, ಅದು ಟ್ವೆಲ್ ಪಾಯಿಂಟ್ ಫೈವಿಗೆ ಬಂತು.
ಟ್ವೆಲ್ ಪಾಯಿಂಟ್ ಫೈವ್ ಎಮ್ ಜಿನ ತಗೊಳ್ಳಿ ಅಂತ ಹೇಳಿದ್ರು ಡಾಕ್ಟರ್. ಇವಾಗಲೂ ಕೂಡ ಕಂಟಿನ್ಯೂ ಮಾಡ್ತಿದ್ದೀನಿ. ಬಟ್ ಅದರಿಂದನೂ ಓವರ್ಕಮ್ ಆಗೋದಕ್ಕೆ ತುಂಬಾ ಟ್ರೈ ಮಾಡ್ತಾ ಇದ್ದೀನಿ. ನೋಡಿ, ನನಗೆ ಟೂ ಇಯರ್ಸಲ್ಲಿ ಟ್ವೆಂಟಿ ಫೈವ್ ಎಮ್ ಜಿಯಿಂದ twelve point five M G ಬರೋದಕ್ಕೆ ಸಹಾಯ ಮಾಡಿದೆ. ಸೊ ನೀವು ಯಾರ್ಯಾರು ಥೈರಾಯ್ಡ್ ಟ್ಯಾಬ್ಲೆಟ್ನ ತೊಗೊತಾ ಇದ್ದೀರಾ, ಜಾಸ್ತಿ ಎಮ್ ಜಿ ಯೂಸ್ ಮಾಡ್ತಿರ್ತೀರಲ್ವ, ಈ ಥರ ಕೆಲವೊಂದು ಸಿಮ್ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನೀವು ಕೂಡ ಎಮ್ ಜಿನ ಕಮ್ಮಿ ಮಾಡ್ಕೊತ ಬಂದು ಥೈರಾಯ್ಡ್ ಟ್ಯಾಬ್ಲೆಟಿಂದ ಕೂಡ ಆಚೆ ಬರ್ಬೋ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಪ್ಲೀಸ್ ಇವತ್ತಿನ ನನ್ನ ವಿಡಿಯೋ ಟಿಪ್ಸು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನನ್ನ ವಿಡಿಯೋ ಕ್ವಾಲಿಟಿ ಅಷ್ಟು ಚೆನ್ನಾಗಿರೋದಿಲ್ಲ, ಬಟ್ ನಾನು ಕೊಡುವಂಥ ಇನ್ಫಾರ್ಮೇಷನ್ ಯೂಸ್ಫುಲ್ ಅನ್ ಅಂತ ನನಗೆ ಅನ್ನಿಸ್ತಿದೆ. ನಿಮಗೂ ಅನ್ಸಿದ್ರೆ ಲೈಕ್ ಮಾಡಿ. ಮತ್ತು ನನ್ನ ಚಾನಲ್ ಇದೆ, ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಕೆಲವು ನೆಕ್ಸ್ಟ್ ಬರುವಂಥ ವೀಡಿಯೋಸ್ನ ನಿಮ್ಮ ಜೊತೆ ಹ್ಯಾಪಿ ತುಂಬ ಖುಷಿಯಾಗಿ ಹಂಚ್ಕೋಬೇಕು ಅಂದರೆ ಕಮೆಂಟ್ ಮಾಡಿ ಪ್ಲೀಸ್. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತಾ ಇದ್ದೀನಿ. ಮತ್ತೆ ಸಿಗೋಣ. Bye bye, take care.